ನಮಸ್ಕಾರ. ನಾವು ಯಾರ ಜೊತೆ ಹೆಚ್ಚಿನ ಸಮಯ ಕಳಿತೀವಲ್ಲ, ಅಂತ ಅವರ ಗುಣವನ್ನೇ ನಾವು ಹೊಂದ್ತೀವಿ. ಉತ್ತಮರ ಜೊತೆ ನಾವು ಹೆಚ್ಚಿನ ಸಮಯ ಕಳೆದ್ರ ಉತ್ತಮ ಗುಣಗಳನ್ನ ನಮ್ದಾಗ್ತದ. ಕೆಟ್ಟವ್ರ ಜೊತೆ ನಮ್ಮ ಸಮಯ ಕಳೆದ ಅಂದ್ರೆ ಕೆಟ್ಟ ಗುಣಗಳು ನಮ್ದಾಗಿರ್ತವೆ. ಅದಕ್ಕಾಗಿ ನಾವು ನಮ್ಮ ಜೊತೆಗಾರರ ಬಗ್ಗೆ ಸ್ವಲ್ಪ ಎಚ್ಚರ ಇರಬೇಕಾಗ್ತದೆ. ನಾವು ಯಾರ ಜೊತೆ ನಮ್ಮ ಸಮಯವನ್ನು ಹೆಚ್ಚಾಗಿ ಕಳೀಬೇಕು ಅನ್ನೋದ್ರ ಬಗ್ಗೆ ಹೆಚ್ಚಿಗೆ ಗಮನ ಕೊಡ್ಬೇಕಾಗ್ತದೆ. ಒಂದು ವೇಳೆ ನಾವು ಭಗವಂತನ ಜೊತೆನೇ ಹೆಚ್ಚು ಸಮಯ ಕಳೆಯಕತ್ತೇವಂದ್ರ ಆ ದೇವರ ಗುಣಗಳೇ ನಮ್ಮಲ್ಲಿ ಬರಕ್ ಶುರುವಾಗ್ತವೆ. ಇದು ಬಹಳ ಮುಖ್ಯ. ನೋಡ್ರಿ, ನಾವು ಯಾರ ಜೊತೆ ಇರ್ತೀವಿ ಅವರಂತೆ ಮಾತು ಕಲಿತೀವಿ, ಅವರಂತೆ ವರ್ತನೆ ಮಾಡ್ತೀವಿ, ಆ ರೀತಿಯ ವ್ಯಕ್ತಿತ್ವ ನಮ್ದು ಮಾಡ್ಕೊಳ್ತೀವಿ. ಒಂದು ಕಾಯಿಪಲ್ಯ ಬಜಾರ್ಕ್ ಹೋದೆವಂದ್ರ ಅಲ್ಲಿ ಎಲ್ಲರ ವ್ಯಕ್ತಿತ್ವದಲ್ಲೂ ಒಂದಿಷ್ಟು ಸಾಮಾನ್ಯ ಗುಣಗಳಿರ್ತಾವ, ವ್ಯಾಪಾರಿ ಮನೋಭಾವ. ಒಂದು ಸತ್ಸಂಗಕ್ಕೆ ಹೋದೆವಂದ್ರ ಅಲ್ಲಿ ನಿರಂತರವಾಗಿ ಸತ್ಸಂಗದಲ್ಲಿ ಇರ್ತಕ್ಕಂಥವ್ರನ್ನ ನಾವು ಗಮನಿಸಿದಾಗ ಅಲ್ಲಿ ಸಾತ್ವಿಕ ಗುಣಗಳ ಸಮಾನವಾಗಿ ಒಂದಿಷ್ಟು ಗುಣಗಳು ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಕ್ರೂರಿಗಳಿರ್ತಕ್ಕಂಥ ಒಂದು ಜಾಗಕ್ಕೆ ನಾವು ಹೋದೆವ, ಅಲ್ಲಿ ಎಲ್ಲರ ವ್ಯಕ್ತಿತ್ವದಲ್ಲಿ ಒಂದಿಷ್ಟು ಕ್ರೂರ ಗುಣಗಳು ಸಾಮಾನ್ಯವಾಗಿರ್ತಾವ. ಇದು ನಮ್ ಕಾಣುವಂಥದ್ದು ಸತ್ಯನೇ, ಹೊಸದೇನೂ ಅಲ್ಲ. ನಾವು ಎಂಥ ವಾತಾವರಣದಲ್ಲಿರ್ತೀವಿ, ಎಂಥವ್ರ ಜೊತೆಗಿರ್ತೀವಿ, ಅಂತ ಗುಣಗಳು ನಮ್ದು ನಿರ್ಮಾಣ ಆಗ್ತದ, ಅಂತ ವ್ಯಕ್ತಿತ್ವ ನಮ್ದಾಗಿರ್ತದ. ಈಗ ನಾನು ಕೆಲವೊಂದು ವೃತ್ತಿ ಬದುಕಿನ ಜೀವನವನ್ನು ಗಮನಿಸಿದಾಗ ಅವರವರ ವೃತ್ತಿ ಬದುಕಿನ ಕೆಲವೊಂದು ಗುಣಗಳು ಅವರವರ ಇದ್ದೇ ಇರ್ತಾವ. ಈ ಡಾಕ್ಟರ್ ನೋಡಿದಾಗ ಡಾಕ್ಟರ್ಗಳಲ್ಲಿ ಒಂದಿಷ್ಟು ಸಮಾನ ಗುಣಗಳನ್ನು ಕಾಣಲಿಕ್ಕೆ ಸಾಧ್ಯ ಅದ. ಒಬ್ಬ ವ್ಯಾಪಾರಿಗಳನ್ನು ನೋಡಿದಾಗ ವ್ಯಾಪಾರಿಗಳಲ್ಲಿ ಈಗ ಒಂದು ಸಮಾನ ಗುಣಗಳನ್ನು ಕಾಣಲಿಕ್ಕೆ ಸಾಧ್ಯ ಅದ. ಚಾಲಕರು ಅವರಲ್ಲಿ ಕೂಡ ಸಮಾನ ಗುಣಗಳನ್ನು ಕಾಣಲಿಕ್ಕೆ ಸಾಧ್ಯ ಅದ. ಶಿಕ್ಷಕರು ಅವರಲ್ಲಿ ಕೂಡ ಒಂದಿಷ್ಟು ಸಮಾನ ಗುಣಗಳು ಇರ್ತಾವ. ಆ ಕ್ಷೇತ್ರಕ್ಕೆ ತಕ್ಕಂತೆ ಒಂದಿಷ್ಟು ಗುಣಗಳು ಇರ್ತಾವ, ಅವು ಅವರಲ್ಲಿ ಇದ್ದೇ ಇರ್ತಾವ. ಮತ್ತು ಕ್ಷೇತ್ರ ಬದಲಾದಂತೆ ವ್ಯಕ್ತಿಯ ಗುಣದಲ್ಲಿ ಕೂಡ ಬದಲಾವಣೆ ಆಗ್ತದೆ, ವ್ಯಕ್ತಿಯ ವರ್ತನೆಯಲ್ಲಿ ಕೂಡ ಬದಲಾವಣೆ ಆಗ್ತವೆ.
ಇದು ಬೇಕಾದ್ರೆ ನಾವು ಪ್ರಯೋಗ ಮಾಡಿ ಕೂಡ ನೋಡ್ಬೋದು. ಈಗ ಒಬ್ಬ ವ್ಯಕ್ತಿ ಒಂದು ಕ್ಷೇತ್ರದಲ್ಲಿ ಒಂದು 4-5 ವರ್ಷ ಕೆಲಸ ಮಾಡಿ ಮತ್ತೊಂದು ಕ್ಷೇತ್ರದಲ್ಲಿ ಕೆಲಸ ಮಾಡಕತ್ತಂದ್ರೆ ಆ 4-5 ವರ್ಷದ ಆತನ ವ್ಯಕ್ತಿತ್ವಕ್ಕೂ ಈಗಿನ ವ್ಯಕ್ತಿತ್ವಕ್ಕೂ ವ್ಯತ್ಯಾಸ ಅಲ್ಲಿ ಕಂಡು ಬರ್ತದೆ. ಯಾಕಂದ್ರ ಆ ಕ್ಷೇತ್ರದ ಗುಣಗಳು ಅವನಲ್ಲಿ ಸೇರಕ್ ಶುರುವಾಗ್ತಾವ. ಸುತ್ತಮುತ್ತಲೆಲ್ಲ ಹಂಗೆ ಆಗ್ತದ ಅದು ವಾತಾವರಣ. ಅದೇ ರೀತಿ ಗುಣಗಳು ಅಳವಡಿಸ್ಕೊಳ್ಬೇಕಾಗ್ತದೆ. ಅದು ಅನಿವಾರ್ಯನೂ ಇರ್ತದೆ. ಅದಕ್ಕೆ ನಮ್ಮ ಮಕ್ಕಳ ಬೆಳವಣಿಗೆಯ ಸಂದರ್ಭದಲ್ಲಿ ನಾವು ನಮ್ಮ ಮಕ್ಕಳ ಮಿತ್ರರ ಬಗ್ಗೆ ಗಮನ ಕೊಡ್ಬೇಕಾಗ್ತದೆ. ಎಂಥ ಮಿತ್ರರ ಮಧ್ಯೆ ಆತ ಇರಬೇಕು, ನಾವು ಇರುವ ಮನೆಯ ಸುತ್ತಮುತ್ತಲು ವಾತಾವರಣ ಹೆಂಗದ, ಅದ್ರ ತಕ್ಕಂಗ ನಮ್ಮ ಮಕ್ಕಳ ಬೆಳವಣಿಗೆ ಆಗ್ತದೆ, ನಮ್ಮ ಮಕ್ಕಳ ವ್ಯಕ್ತಿತ್ವನೂ ಬೆಳವಣಿಗೆ ಆಗ್ತದೆ. ಆ ವಾತಾವರಣ ಬಹಳ ಮುಖ್ಯ. ಅದರ ಕೊಡುಗೆ ತುಂಬಾ ಆಗ್ತದೆ. ಉತ್ತಮ ಮನೆಯಲ್ಲಿಯೇ ಎಲ್ಲಾ ವ್ಯಕ್ತಿಗಳಲ್ಲಿ ಉತ್ತಮ ವ್ಯಕ್ತಿತ್ವ ಇತ್ತು, ಆದರ್ಶಗಳು ಇದ್ದು ಅಂದ್ರ ಒಂದಿಷ್ಟು 100ಕ್ಕೆ 100 ಅಂತ ಹೇಳ್ತಾ ಇಲ್ಲ, ಒಂದು 50-60% ಇದ್ರೆ ಸಾಕು, ಅಲ್ಲಿ ಬ್ಯಾರೆನೇ ಆಗ್ತದ ವಾತಾವರಣ. 100ಕ್ಕೆ 100 ಪರಿಶುದ್ಧವಾದ ಜೀವನ ಇಲ್ಲಿ ಸಾಗಿಸಕ್ ಸಾಧ್ಯನೇ ಇಲ್ಲ. ಒಂದಿಷ್ಟು ಕಲಬೆರಕೆ ಆಗದೆ ಬಿಡ್ತದ, ಏನ್ ಮಾಡಿದ್ರು ಕೂಡ ಅನಿವಾರ್ಯತೆಗಳು ಹಾಗೆ ಬಂದ್ಬಿಡ್ತಾವ. ಅಂಥದ್ರಲ್ಲಿಯೂ ಕೂಡ ನಾವು ಶುದ್ಧತೆಯನ್ನು ಮಟ್ಟವನ್ನು ಹೆಚ್ಚಿಸ್ಕೊಳ್ತಾ ಸಾಗ್ಬೇಕಾಗ್ಯದ. ಇಲ್ಲಿ ಮನೆಯಲ್ಲಿ ಪತಿ ಪತ್ನಿ ಜಗಳಾಡ್ಕೊಂತಿದ್ರು ಮಕ್ಕಳು ಮುಂದೆ ಜಗಳಾಟ ಆಗಿಬಿಡ್ತಾವ. ಯಾಕಂದ್ರೆ ಆ ವಾತಾವರಣನೇ ಹಂಗೆ ಇರ್ತದೆ. ಅವುಗಳು ರಿಯಾಕ್ಷನ್, ಮಕ್ಕಳ ಒಂದು ಪ್ರತಿಕ್ರಿಯೆಗಳು ಹೆಂಗಿರ್ತಾವ ಅಂದ್ರೆ, ಪತಿ ಪತ್ನಿ ಹೆಂಗಿರ್ತಾರ, ಆ ಮನೆಯಲ್ಲಿ ಸದಸ್ಯರು ಹೆಂಗಿರ್ತಾರ, ಅದ್ರ ತಕ್ಕಂಗೆ ಇರ್ತವ. ಮನೆಯವ್ರಿಗೂ ಅದೇ ರೀತಿ ಒಂದು ಪ್ರತಿಕ್ರಿಯೆ ಇರ್ತದ, ಹೊರಗಿನವ್ರಿಗೆ ಅದೇ ರೀತಿ ಪ್ರತಿಕ್ರಿಯೆ ಇರ್ತದೆ. ಆ ಕಾರಣಕ್ಕಾಗಿ ನಾವು ಎಂಥ ವ್ಯಕ್ತಿತ್ವವನ್ನ ಅಳವಡಿಸ್ಕೊಳ್ಬೇಕು ಅಂತ ನಾವು ಬಯಸ್ತೀವಲ್ಲ, ಅಂತ ಒಂದು ವಾತಾವರಣವನ್ನು ನಾವು ನಮ್ಮ ಸುತ್ತಲೂ ನಿರ್ಮಿಸ್ಕೊಳ್ಬೇಕಾಗ್ತದೆ. ನಮ್ಮ ಮಕ್ಕಳು ಒಳ್ಳೆಯವರಾಗ್ಲಿಕ್ಕೆ ನಾವು ಬಯಸ್ತಾ ನಾವು ಹೆಂಗೆ ಹೆಂಗಾರ ಇದ್ದೇವು ಅಂತಂದ್ರೆ ಅವ್ರು ನಮ್ಮ ನೋಡಿ ಅನುಕರಣೆ ಮಾಡ್ತಿರ್ತಾರೆ, ನಮ್ಮ ನೋಡಿ ಅನುಕರಣೆಯನ್ನ ಮಾಡ್ತಿರ್ತಾರೆ. ಆ ಕಾರಣಕ್ಕಾಗಿ ನಾವೆಲ್ಲರೂ ನಾವು ಇರ್ತಕ್ಕಂಥ ವಾತಾವರಣದ ಬಗ್ಗೆ ಗಮನ ಕೊಡಬೇಕು, ನಮ್ಮ ಮಕ್ಕಳು ಬೆಳೀತಕ್ಕಂಥ ವಾತಾವರಣದ ಬಗ್ಗೆ ಗಮನ ಇಡಬೇಕು. ಅದು ಬಹಳ ಮುಖ್ಯ ಆಗ್ತದೆ. ನಮ್ಮ ಗಮನನ ನಮ್ಮ ಮಕ್ಕಳ ವ್ಯಕ್ತಿತ್ವ ಕಟ್ಟುವ ಕಡೆಗೆ ಎಷ್ಟು ಇರ್ತದಲ್ಲ, ಅಷ್ಟೇ ಪ್ರಮಾಣದ ಗಮನ ನಮ್ಮ ಮಕ್ಕಳು ಯಾವ ವಾತಾವರಣದಲ್ಲಿ ಬೆಳೀತಾ ಇದ್ದಾರೆ, ನಾವು ಯಾವ ವಾತಾವರಣವನ್ನು ಅವ್ರಿಗೆ ನೀಡ್ತಾ ಇದ್ದೀವಿ ಅನ್ನೋದು ಕೂಡ ಮುಖ್ಯ ಆಗ್ತದೆ.
ಜೈಸಾ ಸಂಗ್ ವೈಸಾ ರಂಗ್ ಅಂತೇಳಿ ಹಿಂದಿಯಲ್ಲಿ ಒಂದು ಮಾತದ. ಯಾವ ರೀತಿ ನಮ್ದು ಗೆಳೆತನ ಅದ, ಅದೇ ರೀತಿ ನಮ್ಮ ವ್ಯಕ್ತಿತ್ವ ನಿರ್ಮಾಣ ಆಗ್ತದ. ಅದೇ ರೀತಿ ಬಣ್ಣ ಬಣ್ಣದ ವ್ಯಕ್ತಿತ್ವ ನಮ್ದು ನಿರ್ಮಾಣ ಆಗ್ತದ. ಆ ವ್ಯಕ್ತಿತ್ವದ ನಿರ್ಮಾಣಕ್ಕಾಗಿ ನಾವುಗಳು ಮೊದಲು ಅಡಿಪಾಯ ಹಾಕ್ಬೇಕಾಗಿರೋದು ನಾವಿರ್ತಕ್ಕಂಥ ವಾತಾವರಣ. ಯಾವ ಜೊತೆ ನಾವು ಸೇರ್ತೀವಿ, ಹಂಗೆ ವ್ಯಕ್ತಿತ್ವ ನಮ್ದಾಗ್ತದ. ಹಾಲಿನ ಜೊತೆ ಸಕ್ಕರೆ ಸೇರ್ತು ಅಂದ್ರ ಹಾಲು ಮತ್ತಷ್ಟು ಸಿಹಿ ಆಗ್ತದ. ಅದೇ ಹಾಲಿನ ಜೊತೆ ಹುಳಿ ಸೇರ್ತು ಅಂದ್ರ ಹಾಲು ಮತ್ತಷ್ಟು ಹುಳಿ ಆಗಲ್ಲ, ಹಾಲು ಕೆಟ್ಟೋಗ್ತದ. ಇಲ್ಲಿ ಸಕ್ಕರೆ, ಜೇನು ಹಾಲಿನ ಜೊತೆ ಸೇರಿದಾಗ ಹಾಲಿನ ಗುಣಮಟ್ಟ ಮತ್ತಷ್ಟು ಹೆಚ್ಚಿಗೆ ಆಗ್ತಾವ. ಅದೇ ಹಾಲಿಗೆ ಹುಳಿ ಸೇರ್ತು ಅಂದ್ರ ಹಾಲೇ ತನ್ನ ಅಸ್ತಿತ್ವವನ್ನು ಕಳ್ಕೊಂಡ್ಬಿಡ್ತದ, ಅದರ ತನ್ನ ಮಹತ್ವವನ್ನೇ ಕಳ್ಕೊಂಡ್ಬಿಡ್ತದ. ಅದಕ್ಕ ನಾವು ಯಾರ ಜೊತೆ ಸೇರ್ತೀವಿ ಅನ್ನೋದು ಬಹಳ ಮುಖ್ಯ. ಧನ್ಯವಾದಗಳು.